ನಡೆಯುವಂತ ಪ್ರಕ್ರಿಯೆ ಇದ್ರಿ ಸೊ ಇವತ್ತ ಜನರಲ್ ಬಾಡಿ ಮೀಟಿಂಗ್ ಇಲೆಕ್ಷನ್ ಇರೋದು ಮೊದಲ ಫಿಕ್ಸ್ ಮಾಡಿದ್ವಿ ಆ ಪ್ರಕಾರ ಜನರಲ್ ಬಾಡಿ ಎಲ್ಲಾ ಮುಗೀತ್ರಿ ಅದ್ರ ವಿಶೇಷವಾಗಿ ಎಲ್ಲಾರು ಬರ್ತಾರೋ ಈ ಸಲ ಇಲೆಕ್ಷನ್ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ರಿ ಸೊ ಜನರಲ್ ಬಾಡಿ ಸಮಾಧಾನಲೇ ಶಾಂತಲಿ ಮುಗೀತು ಅದಕ್ಕೆ ಒಳ್ಳೇದಾಯ್ತು ಅಲ್ಲ ಇನ್ವೈಟೇಷನ್ ಎಲ್ಲಾರು ಇದೀಗ ಮೋಸ್ಟ್ಲಿ ಲಕ್ಷ್ಮಣ್ ಸವದ್ ಬೆಂಗಳೂರ್ ಕನ ಹೋಗಿದಾರ ಕಂತಿದ್ರಿ ಹಿಂಗೆಲ್ಲ ಕೆಲವಂದಿ ಉಳಿದಿರ್ಬೇಕ್ರಿ ಯಾವ ಬೇರೆ ಬೇರೆ ಕಾರಣ ಇದೆ ಸೊ ಅದಕ್ಕೆ ವಿಶೇಷ ಜನರಲ್ ಎಲ್ಲರೂ ಎಲ್ಲಾರು ಬರ್ದ್ ಒಂದ್ಸಲ ಅಬ್ಸೆಂಟ್ ಇದ್ದೇ ಇರ್ತಾರೆ ಸೊ ಅದಕ್ಕೆ ಜನರಲ್ ಬಾಡಿ ಸಮಾಧಾನ ಮುಗಿತ್ರಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಇಲೆಕ್ಷನ್ ಫಿಕ್ಸ್ ಆಗೈತಿ ಎಲ್ಲಾ ಕಡೆ ಪ್ರಚಾರ ಮಾಡತ್ವರಿ ಇನ್ನೊಂದು ಕೆಲವೊಂದು ತಾಲೂಕು ಉಳಿದಿದ್ದು ರಾಯಬಾಗ್ ಚಿತ್ತೂರ್ ಬೈಲೊಂಗಲ್ ನಿಪ್ಪಾನಿ ಅದು ಐದು ಆರು ಏಳು ತಾರೀಕು ಅವನು ಆಗಸ್ಟ್ ಒಳಗೆ ಮಾಡತ್ತೀ ಅಷ್ಟಾತ್ ಅಂದ್ರ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ತಾಲೂಕು ಮುಗಿತಾವ್ರಿ ಇಲ್ಲ ಅದು ಬೇರೆ ವಿಚಾರಕ್ಕೆ ಯಾವುದೋ ಒಂದು ಪೂಜ್ಯ ಸ್ವಾಮೀಜಿ ಅವ್ರು ಕರೆದಿದ್ರಿ ಮೀಟಿಂಗ್ ಆಯ್ತು ಎಲ್ಲರೂ ನಮ್ಮವ್ರು ಹೋಗಿದ್ರಲ್ಲ ರೀ ನಮ್ಮ ಕಡೆ ಇದ್ದವ್ರು ಹೋಗಿದ್ರು ಬೇರೆದವ್ರು ಹೋಗಿದ್ರು ಅಲ್ಲೆಲ್ಲ ಇಲ್ಲಿ ಗೋ ಬೆಳಗಾವಾಗ ಹಾಸ್ಟೆಲ್ ಕಟ್ಟಬೇಕಾದ್ರೆ ಅದು ಚರ್ಚೆ ಆಯ್ತು ಮತ್ತೆ ಅಲ್ಲಿ ಸಭೆ ಸೇದಾಗ ಪೊಲಿಟಿಕಲ್ ಚರ್ಚೆಗಳು ಆಟೋಮೆಟಿಕ್ ಆಗೇ ಆಗ್ತಾವ್ರೆ ಅದಕ್ಕೆ ಅಲ್ಲಿ ಬಂದ್ ನಂತವ್ರು ಮತ್ತು ನಾವು ಅನ್ನ ಸಭೆ ಮಾತೇ ಜೋಡ್ಗೋರು ಎಲ್ಲರು ಕೂಡ ಅಧ್ಯಕ್ಷರು ಎಲ್ಲ ಒಂದು ಮೀಟಿಂಗ್ ಮಾಡಿದ್ದಾರೆ ಮೀಟಿಂಗ್ ಮಾಡಿ ಮುಂದೆ ಏನು ಹೇಳಿ ಅದಕ್ಕೆ ಈಗ ಅಗದಿ ಸಮಾಧಾನಲಿ ಶಾಂತಲಿ ಇಲೆಕ್ಷನ್ ಆಗ್ತಿದೆ ಒಂದು ಎರಡು ಮೂರು ತಾಲೂಕು ಇಲೆಕ್ಷನ್ ಆದರೂ ಆಗ್ಬೋದು ಅಂತ ತಿಂಗ್ಳು ಲೆಕ್ಕದಾಗ ಅದು ರೀ ಎಲ್ಲನೂ ಅನ್ನಪೋಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀರಿ ಯಾವ ಆಗೋದಿಲ್ಲ ಅವ್ನು ಚುನಾವಣೆ ಮಾಡ್ತಾರೆ ಹ ಹಾಗಿದ್ದಾರೆ ಮತ್ತೆ ಕೆಲವೊಂದ್ ಕಡೆ ಈಗ ಚುನಾವಣೆ ಜೋರಾಗಿ ಆಗ್ಬೋದ್ರಿ ನೀವ್ ಅಂದಂಗ ಈಗ ಎಲ್ಲರಿಗೂ ನಿಲ್ಬೇಕಂತ ಆಸೆ ಆಗಿದೆ ಕೆಲವೊಂದ್ ಕಡೆ ಸಮಾಧಾನ ನಿಲೆಕ್ಷನ್ ಆಗ್ಬಹುದ್ರೆ ಕೆಲವೊಂದ್ ಕಡೆ ನಾಕೆ ವಾಸ್ತು ಎಲೆಕ್ಷನ್ ಆಗ್ಬೋದು ಕೆಲವೊಂದ್ ಕಡೆ ಜೋರಾಗಿ ಆಗ್ಬೋದು ಮತ್ತೆ ಎಲ್ಲರೂ ಈಗ ಡಿಸಿಷನ್ ಆಗಿ ನಿಲ್ಬೇಕಂತ ನೋಡಿ ನೀವು ನೋಡತ್ತೀರ ಎಮ್ ಎಲ್ ಎಗಳು ಎಕ್ಸ್ ಎಮ್ ಎಲ್ ಎಗಳು ಬೇರೆ ಎಲ್ಲಾ ಲೀಡರ್ಸ್ ಗಳು ಎಲ್ಲ ಬರ್ಬೇಕಂತಾರೆ ಆದ್ರೆ ನಮ್ದೆ ಏನಲ್ಲ ರೀ ಅಹ್ ಸತೀಶ್ ಜಾರಕಿಡ್ ಅವ್ರ ಲೀಡರ್ಶಿಪ್ ಇರ್ಬೋದು ಪ್ರಭಾಕರ್ ಕೋರೆ ಅವ್ರ ಇರ್ಬೋದ್ರಿ ಲಕ್ಷ್ಮಣ್ ಸೌದಿ ಅವ್ರು ಇರ್ಬೋದು ರಮೇಶ್ ಜಾರಕಿಹೊಳಿ ಅವರು ಅನ್ನ ಸಬ್ ಜೊಲ್ಲೆ ಇದೆಲ್ಲ ಒಂದು ಗುಂಪಾ ಕೇಸರಿ ನಾವು ಮೊದಲಿಂದ ಒಂದು ಟೀಮ್ ಮಾಡಿದ್ವಿ ಅದೇ ಟೀಮ್ ಪ್ರಕಾರ ಹೊಂಟಿದ್ದು ಆ ಟೀಮ್ ಅಲ್ಲಿ ಏನೂ ಭಿನ್ನಾಭಿಪ್ರಾಯ ಇಲ್ಲ ವ್ಯತ್ಯಾಸ ಇಲ್ಲ ಎಲ್ಲಾರು ಕೂಡ ಮಾಡ್ತಾರೀ ಇಲ್ಲಿ ಅದೇ ಮನೆ ಸಂಕೇಶನ್ ಹುಕೀರಾಕ್ ಸ್ಟೇಟ್ಮೆಂಟ್ ಇತ್ತಲ್ಲ ಆದ್ರೆ ಹೇಳಿದ್ದಾರು ಏನಲ್ಲ ಎಲ್ಲಾರು ಡೈರೆಕ್ಟರ್ ಎಲ್ಲರೂ ಪ್ರೊಡ್ಯೂಸರ್ ಎಲ್ಲರೂ ಆಕ್ಟರ್ ಎಲ್ಲರೂ ಕೂಡ ಮಾಡತ್ತಿರಿ ಬಟ್ ಎಲ್ಲ ಡಿಸಿ ಬ್ಯಾಂಕ್ ನೀವು ನೋಡಿದಾಗ ದೊಡ್ಡ ಬ್ಯಾಂಕ್ ಐತ್ರಿ ಮುಂದಿನ ದಿನ ಇನ್ನೂ ಬ್ಯಾಂಕ್ ಗಟ್ಟಿಯಾಗಿ ಉಳಿದು ರೈತರಿಗೆ ಗ್ರಾಹಕರಿಗೆ ನೌಕರರಿಗೆ ಎಲ್ಲರಿಗೂ ಏನು ಒಳ್ಳೇದ್ ಮಾಡಾಗ ಮಾಡ್ತಾರೆ ಸುಮ್ಮ ಅಪಪ್ರಚಾರಕ್ಕೋ ರಾಜಕೀಯ ಏನಾರು ಮಾತಾಡ್ತಾರ ಅವ್ರಿಗೇನೋ ಬಾಯಿ ಮುಚ್ಚಕ್ಕೂ ಆಗುದಿಲ್ಲ ಎಲ್ಲ ನಡುವೆ ಬಟ್ ಬ್ಯಾಂಕ್ ಚಲೋ ಐತೆ ಮುಂದೂ ಚಲೋ ನಡೀತೈತ್ರಿ ಇಲ್ಲ ನೋಡ್ರಿ ಈಗ ಈ ಕೋಆಪರೇಟಿವ್ ಯಾವ್ದು ಚುನಾವಣೆ ರಾಜ್ಯದಲ್ಲಿರಲಿ ಅಥವಾ ಜಿಲ್ಲೆಯಲ್ಲಿ ಯಾವ್ದೋ ಕೋಆಪರೇಟಿವ್ ಚುನಾವಣೆ ಪಕ್ಷ ಅಂದ್ರೆ ಪಕ್ಷದ ಮ್ಯಾಗ ಆಗುದಲ್ಲ ಪಕ್ಷಾತೀತವಾಗಿ ಜಾತ್ಯತೀತ ಕೇಸ್ ಚುನಾವಣೆ ಮಾಡ್ತೀವಿ ಬೆಳಗಾವ್ದಲ್ಲಿ ನೀವು ತಾವೆಲ್ಲ ಬಾಳ್ ವರ್ಷ ನೋಡಿದಿರಿ ಇಲ್ಲೆಲ್ಲ ಕಾಂಗ್ರೆಸ್ ಬಿಜೆ ಬಿಜೆಪಿ ಜೆ ಡಿ ಎಸ್ ಎಂಇ ಎಲ್ಲರೂ ಕೂಡ ಚುನಾವಣೆ ಮಾಡ್ತಿತ್ತು ಇದು ಚುನಾವಣೆ ಹಂಗೆ ಮಾಡ್ತಾರೆ ಸಂಘಗಳು ಇದೆ ಒಂಬತ್ತು ಅಂದ್ರೆ ವ್ಯವಹಾರ ಆಗಿಲ್ಲ ಅಂತ ಹಿಂಗ್ ಇಲ್ಲ ಯಾಕಂದ್ರೆ ಹಂಗ ಸೊಸೈಟಿ ನಕಲಿ ಮಾಡಕ್ ಆಗುದಿಲ್ಲ ಯಾಕಂದ್ರೆ ಎ ಆರ್ ಅವರೆಲ್ಲ ಪರ್ಮಿಷನ್ ಕೊಟ್ಟು ಸೊಸೈಟಿ ಮಾಡಿರ್ತಾರೋ ಬ್ಯಾಂಕ್ ಜೊತೆ ವ್ಯವಹಾರ ಆಗಿರ್ತಾವ ಒಂದ್ ದಿನ ಬ್ಯಾಂಕ್ ದಾಗ ವ್ಯವಹಾರ ಮಾಡಕ್ ಕಡಿಮೆ ಅವ್ರು ಆಗಿರ್ಬೋದು ಅಂದ್ರೆ ವ್ಯವಹಾರ ಸರಿಯಾಗಿಲ್ಲ ಕರೆ ಎಲ್ಲಕ್ಕೂ ವೋಟಿಂಗ್ ಎಲಿಜಿಬಲ್ ಇದ್ದೇ ಇರ್ತೈತ್ರಿ ಆ ತರ ಏನ್ ಆಗಿಲ್ಲ ನಮ್ ಗಮನಕ್ಕೆ ಅದನ್ನ ಏನಿದ್ರೆ ಎ ಆರ್ ಮತ್ತು ಅಥವಾ ಚೆಕ್ ಮಾಡ್ತಾರೆ ಸರಿ ಐತೋ ತಪ್ಪ ಐತೋ ನೋಡ್ತಾರೆ ಮತ್ತೀಗ ಕೆಲವಂದಿಗ ಅಲಿಗೇಷನ್ ಮಾಡ್ಬೋದ್ರೆ ಆಮ್ಯಾಗ ಸರಿಯೋ ತಪ್ಪ ಎನ್ವೈರಿಮೆಂಟ್ ಮಾಡಿದಾಗ ಗೊತ್ತಾಗ್ತಿಲ್ಲ ಕೆಲವೊಂದಿಷ್ಟು ಜನ ದುಡ್ಡಿನ ಮೇಲೆ ಮಾಡ್ಬೇಕು ನೋಡ್ತಾ ಇರ್ತದೆ ಈಗಾಗಲೇ ಆಸೆ ರೈತರ ಪರವಾಗಿ ಕಾಳಜಿ ತಗೊಂಡು ಮಾಡ್ಕೊಂಡು ಇಲ್ಲ ನೋಡ್ರಿ ಈಗ ಯಾವದೇ ಚುನಾವಣೆ ನಾವು ನೋಡಿರಬಹುದು ದುಡ್ಡಿನ ಮ್ಯಾಗ ಎಲ್ಲಾ ಚುನಾವಣೆ ಆಗೋದಲ್ರಿ ಯಾಕಂದ್ರೆ ಒಂದು ಸಂಘಟನೆ ಇರ್ಬೇಕು ಜನರ ಪ್ರೀತಿ ಇರ್ಬೇಕು ವಿಶ್ವಾಸ ಇರ್ಬೇಕು ಅವ್ರ ಮ್ಯಾಗ ತಾಲೂಕಿನ ಜನದ ನಂಬಿಕೆ ಇರಬೇಕು ದುಡ್ ಎಲ್ಲರೂ ಇದ್ರು ಮತ್ತೆ ಎಲ್ಲಾರು ಇದ್ದವ್ರು ಡೈರೆಕ್ಟ್ ಆಗ್ತಿರು ಎಮ್ ಎಲ್ ಎ ಆಗ್ತಿರು ಎಂ ಪಿ ಆಗ್ತಿರು ದುಡ್ಡಿಂದ ಈ ಮಾತನ್ನ ಒಪ್ಪಾಕ್ ದುಡ್ಡಿಂದ ದುಡ್ಡಿನಿಂದ ಆಗುದಿಲ್ಲ ಪ್ರೀತಿ ವಿಶ್ವಾಸದಿಂದ ಆಗ್ತೈತಿ ಕೆಲon ಟೈಮ್ ಅಲ್ಲಿ ದುಡ್ಡು ಖರ್ಚು ಮಾಡಬೇಕಾದ ಪರಿಸ್ಥಿತಿ ಬರ್ತಿದೆ ಎಲ್ಲರೂ ಮಾಡ್ತಾರೆ ಮಾಡ್ತಾರೆ ಅಷ್ಟೇ ಕಡಾಡಿ ಅವರು ಕೂಡ ಇದಕ್ಕೆ ವೋಟರ್ಸ್ ಕೊಂತರೆ ಅವಮಾನ ಮಾಡಿದಂಗ ಯಾಕಂದ್ರೆ ಹಂಗ ಅನ್ಬಾರ್ ಯಾಕಂದ್ರೆ ವೋಟರ್ಸ್ ನಾವು ಖರೀದಿ ಮಾಡ್ತಾರ ಶಬ್ದ ಉಪಯೋಗ ಮಾಡಬಾರದು ಯಾಕಂದ್ರೆ ಮತದಾರಿಗೆ ಅದು ಅವಮಾನ ಮಾಡಿದಂಗ ಹಂಗೇ ಯಾರು ಮತದಾರ ತಮ್ಮ ಮತನ್ನ ದುಡ್ಡ್ ಕೊಂದ ಯಾರು ಮಾರೋದಿಲ್ಲ ಹಂಗೇ ದಯಮಾಡಿ ಅವರು ಅನ್ಬಾರ್ ಅಂತ ಹೇಳಿ ನಿಮ್ಮ ಕಂದ್ರೆ ಹೇಳ್ತಾರೆ एक्चुअली ಅಲ್ಲ ಈಗ ಬಹಳ ಮಂದಿ ಬಯಕೆ ಇದೆ ರೀ ನಾನು ಮೊದಲೇ ನಾ ಡಿ ಸಿ ಬ್ಯಾಂಕ್ ಇಲೆಕ್ಷನ್ ನಿಲ್ಲುವುದಿಲ್ಲ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆಗುದಿಲ್ಲ ಮುಂದಿನ ದಿನ ಮಂದಿ ನಾನು ನಿಮ್ ಮೀಡಿಯಾ ಮುಖಾಂತರ ಸ್ಪಷ್ಟವಾಗಿ ಹೇಳ್ತನು ಯಾಕಂದ್ರೆ ಮುಂದೆ ಬರುವಂತ ಅಧ್ಯಕ್ಷ ಉಪಾಧ್ಯಕ್ಷ ಏನು ಇದ್ರು ಲಿಂಗಾಯ ಸಮಾಜ ಮೀಸಲವಾಗಿ ಇಡ್ತೀವಿ ಲಿಂಗಾಯ ಸಮಾಜ ಅಧ್ಯಕ್ಷ ಮಾಡ್ತೀವಿ ಉಪಾಧ್ಯಕ್ಷ ಅವ್ರಿಗೆ ಮಾಡ್ತೀವಿ ಅಂದ್ರೆ ನಾವು ಯಾರು ಫ್ಯಾಮಿಲಿಯಿಂದ ಅಧ್ಯಕ್ಷ ಆಗೋ ಪ್ರಶ್ನೆ ಬರೋದಿಲ್ಲ ಹಿರಣ್ಯ ಕೆಸಿ ಶುಗರ್ ಫ್ಯಾಕ್ಟರಿ ವಿಚಾರದಲ್ಲಿ ಅವರು ಮತ್ತೆ ಪಾಟೀಲ್ ಒಂದಾಗಿ ನಾವು ಒಂದಾಗಿರ್ತೀವಿ ಮತ್ತು ನಮ್ಮ ತಾಲೂಕಿಗೆ ಯಾರು ಬರ್ಲಾರ್ದಂಗೆ ನಾವು ನಾಲ್ಕು ದಿಕ್ಕಿಗೆ ಕಾಯ್ತಿವಿ ಅಂತ ಹೇಳಿ ಯಾರು ಯಾರ ತಾಲೂಕಿಗೆ ಹೋಗಿದ್ವಿ ಅಲ್ಲ ಈಗ ನೋಡ್ರಿ ಎಲ್ಲಾರು ಬೆಳಗಾವಿ ಜಿಲ್ಲೆದವರ ಎಲ್ಲಾರು ಕರ್ನಾಟಕ ರಾಜ್ಯದವರ ಹೊರಗಿನವರನ್ನು ಶಬ್ದನ ಉಪಯೋಗ ಮಾಡಬಾರ್ದು